ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ಹಾಡಿ ಆಗ್ತಾನೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಧರ್ಮಸ್ಥಳದಲ್ಲಿ ಹಿಂದೆ, ಈಗ ಇದೆಯೋ ಗೊತ್ತಿಲ್ಲ, ಹಿಂದೆ ಒಂದು ಅನಿಷ್ಟ ಪದ್ಧತಿ ಇತ್ತು. ಯಾವುದು ಅಂದರೆ, ಹೆಣ್ಮಕ್ಳ ಫಸ್ಟ್ ಟೈಮ್ ಏನು ಮೆಥಡ್ ಆಗ್ತಾರಲ್ವಾ, ಅಂಥ ಹೆಣ್ಮಕ್ಳನ್ನು ಅಲ್ಲೇ ಬಿಡುವ ಒಂದು ಪದ್ಧತಿ ಇತ್ತಂತೆ. ನಿಜನೋ ಸುಳ್ಳೋ ಗೊತ್ತಿಲ್ಲ, ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಬೇಕಾಗಿ ತಮ್ಮಲ್ಲಿ ಮನವಿ. ಮತ್ತು ಈಗಲಾದರೂ ಆ ಪದ್ಧತಿ ಇದ್ದರೆ ಅದು ಕಾನೂನು ಬಾಹಿರ. ಹಾಗಾಗಿ ಹೇಳ್ತಕ್ಕಂಥದ್ದು ಜನಜಾಗೃತಿಗೋಸ್ಕರ. ನಾವಿಲ್ಲಿ ಯಾವುದೇ ಒಂದು ದೇವರ ಬಗ್ಗೆ, ಒಬ್ಬ ವ್ಯಕ್ತಿಯ ಬಗ್ಗೆ ಅವಹೇಳನ ಮಾಡ್ತಾ ಇಲ್ಲ. ಈ ಪದ್ಧತಿ ಇತ್ವಾ ಇಲ್ವಾ ಎಂಬುದು ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಈಗ ಆಡಿಯೋ ಆಗ್ತಾಯಿದೆ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹಲೋ.
ಹಲೋ.
ಹಲೋ ಸರ್, ನಿಮ್ದು ಯೂಟ್ಯೂಬರ್ ಅಲ್ವಾ?
ಹೌದಮ್ಮ.
ಸರ್, ನಾನು ಇವಾಗ ನೋಡ್ತಾ ಇದ್ದೆ, ಒಂದೇನೋ ಒಂದು ಉತ್ತರ ಕರ್ನಾಟಕದ ಹುಡುಗಿದು ಅವ್ರ ಬಗ್ಗೆ ಹೇಳ್ತಾ ಇದ್ರಲ್ವಾ, ಧರ್ಮಸ್ಥಳದ ಬಗ್ಗೆ.
ಹ್ಮ್ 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 ಹೌದಮ್ಮ.
ಸರ್, ನಾನೊಂದು ಚಿಕ್ಕವಳಿದ್ದಾಗಿಂದ ನಾನೊಂದು ಕೇಳಿದ್ದೆ, ಧರ್ಮಸ್ಥಳದಲ್ಲಿ ಹುಡುಗಿಯವರು ಅಲ್ಲಿ ಮೆಚೂರ್ಡ್ ಆದ್ರೆ ಅಲ್ಲೇ ಬಿಡ್ಬೇಕು ಅನ್ನೋದೊಂದು ಪದ್ಧತಿ ಇತ್ತು.
ಹ್ಮ್ ಹ್ಮ್ ಹೌದು, ನಂಗೆ ಅದು ನನಗೆ ಗೊತ್ತಿಲ್ಲಮ್ಮ, ಮೊದಲೇ ಅಂತ ನಂಗೆ ಗೊತ್ತು.
ಅದು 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 ಸಾಧಾರಣ ಯಾರು ಮಾತಾಡಿಲ್ಲ ಇದುವರೆಗೂ, ಆ ಯೂಟ್ಯೂಬ್ ಅಲ್ಲಿ ಯಾರು ಮಾತಾಡಿಲ್ಲ.
ಹ್ಮ್
ಬಟ್ ನನಗೆ ಅದ್ ಹೇಗ್ ಗೊತ್ತು ಅಂತಂದ್ರೆ, ನಾನು 4 ಜನ, 3 ಜನ ಹೆಣ್ಮಕ್ಳು, ನನ್ನ ತಮ್ಮ.
ಹ್ಮ್ ಹ್ಮ್ ಹ್ಮ್
ನಾನು ಅವಾಗ ಒಂದು 12 ಇಯರ್ಸ್ ಅವಾಗ ನಮ್ಮ ಮಮ್ಮಿ ಧರ್ಮಸ್ಥಳಕ್ಕೆ ಹೊರಟಾಗ ನನ್ನನ್ನು ಕರ್ಕೊಂಡು ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಆ ಟೈಮ್ ಮೆಚೂರ್ಡ್ ಆಗೋ ಟೈಮ್ ಅಂತ, ಹುಡ್ಗಿ ಮೆಚೂರ್ಡ್ ಆಗೋ ಟೈಮ್ ಅಂತ ಅಂದ್ರೆ ಅಲ್ಲೇನಾದ್ರು ನಾವು ಮೆಚೂರ್ಡ್ ಆದ್ರೆ ಅಲ್ಲೇ ಇರ್ಬೇಕು ಅನ್ನೋ ಪದ್ಧತಿ.
ಹ್ಮ್ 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 ಹ್ಮ್
ಅಂದ್ರೆ ಈ ಬಸವ ಬಿಡ್ತಲ್ಲ, ಆ ತರ ಹುಡುಗಿಯವ್ರನ್ನ ಅಲ್ಲಿ ಬಿಡ್ತಾರಲ್ಲ, ಆ ತರ ಪದ್ಧತಿ ಅನ್ನೋದನ್ನ.
ಹ್ಮ್ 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 ಅಲ್ಲ, ಇವಾಗಿಲ್ಲ ಅಲ್ವಾ ಅಮ್ಮ?
ಆಮೇಲೆ ಇವಾಗ ಇಲ್ಲ, ಅದು ಈಗ ಎಲ್ರು ಹೋಗ್ತಾ ಇದಾರೆ.
ಹ್ಮ್ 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 ಹ್ಮ್
ಆವಾಗ ನನ್ನನ್ನು ಬಿಟ್ಟು ಹೋಗಿದ್ರು. ನಾನು ಮೊನ್ನೆ ನನ್ನ ಫ್ರೆಂಡ್ ಹತ್ರ ಡಿಸ್ಕಸ್ ಮಾಡಿದೆ, ಬಹುಶಃ ಅವಾಗಿಂದನೂ ಈ ತರ ಇತ್ತೇನೋ, ಅವಾಗೆಲ್ಲ ಒಂಥರ ಈ ಮೂಢನಂಬಿಕೆಯಲ್ಲಿ ಹುಡುಗಿಯರನ್ನ ಬಿಟ್ಟು ಯೂಸ್ ಮಾಡ್ಕೊಂತಿದ್ರೇನೋ ಅಂತ ನನ್ ಫ್ರೆಂಡ್ ಕೇಳಿದಾಗ ಅವಳು ಹೇಳಿದ್ರು, ಹೌದು ನನ್ ಮಗ್ಳುನು ನಾನ್ ಕರ್ಕೊಂಡ್ ಹೋಗ್ಲಿಲ್ಲ ಕಣ ಧರ್ಮಸ್ಥಳಕ್ಕೆ ಹೋಗೋ ಟೈಮಲ್ಲಿ, ಅವಳು ಮೆಚೂರ್ಡ್ ಆಗೋ ಟೈಮ್ ಬಂದಿತ್ತಂತ ಒಂದ್ಸರಿ ಬಿಟ್ಟು ಹೋಗಿದ್ದಂತ ಅವರು ಹೇಳಿದ್ರು.
ಹ್ಮ್ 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 ಹ್ಮ್
ಆ ಪದ್ಧತಿ ಇತ್ತು ಅಲ್ಲಿ.
ಹ್ಮ್ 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 ಅಂದ್ರೆ ಇವಾಗ ಏನೋ ಅದನ್ನೆಲ್ಲ ತೆಗೆದಾಕ್ದಂಗೆ ಇದಾರಮ್ಮ ಈಗ.
ಇವಾಗ ಅದೆಲ್ಲ ತೆಗ್ದ್ ಹಾಕ್ಬಿಟ್ಟಿದ್ದಾರೆ. ಅಂದ್ರೆ ಜನನೂ ಇದಾಗ್ದಾಗ ಅದನ್ನೆಲ್ಲ ಮಡಿವಂತಿಕೆಲ್ಲ ಇರ್ಲಿಲ್ಲ. ಮೊದ್ಲು ಅದೊಂದ್ ಪದ್ಧತಿ ಇತ್ತು, ಅದನ್ನೆಲ್ಲರೂ ವಿಚಾರಿಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಆ ಪದ್ಧತಿ ದಸೆಯಿಂದನೇ ಸಾಧಾರಣ ಆವಾಗ್ಲೂ ಅದೇ ತರ ಯೂಸ್ ಮಾಡ್ಕೊಳ್ಳೋರು ಅನ್ಕೊಂತೀನಿ.
ಹ್ಮ್ ಹ್ಮ್ ಇದ್ರೆ ಇರ್ಬೋದಮ್ಮ, ಗೊತ್ತಿಲ್ಲದ್ದು ಮಾತಾಡಬಾರ್ದಲ್ವಾ?
ಅಲ್ಲ, ಮಾತಾಡ್ಬಾರ್ದು. ಬಟ್ ನಾನುಗೆ ಅದು ಆಗಿತ್ತು. ಆದ್ರೆ ನನ್ ಕಸಿನ್ಸ್, ನನ್ ಫ್ರೆಂಡ್ ಕೇಳಿದಾಗ ಅವಳು ಹೌದು ನನ್ ಮಗ್ಳನ್ ಬಿಟ್ಟು ಹೋಗಿದ್ದೆ ಅಂತ ಹೇಳಿದ್ಲು.
ಹ್ಮ್
ಅಂದ್ರೆ ಆ ಪದ್ಧತಿ ಇದೆ ಅಲ್ಲಿ.
ಹ್ಮ್ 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 ಅಲ್ಲಮ್ಮ, ನಿಮಗ್ ಗೊತ್ತಿರೋ ಯಾರು ಹಂಗೆ ಫಸ್ಟ್ಗೆ ಏನ್ ಬಿಟ್ಟು ಬಂದಿದಾರಾ ನಿಮ್ ಫ್ರೆಂಡ್ಸ್ ನಲ್ಲಿ, ನಿಮ್ ಸಹ ಯಾರು?
ಹಾ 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 ಹಂಗ್ ಅದೆಲ್ಲ ನಂಗ್ ಗೊತ್ತಿಲ್ಲ, ಬಿಟ್ ಬಂದಿರೋದೆಲ್ಲ ಗೊತ್ತಿಲ್ಲ. ಬಟ್ ನನ್ನನ್ ಕರ್ಕೊಂಡ್ ಹೋಗಿರ್ಲಿಲ್ಲ.
ಹ್ಮ್
ನಾನು ಅದು ನನ್ ಮೊನ್ನೆ ನನ್ ಕಸಿನ್ಸ್ ಹತ್ರ, ನನ್ನ ಸಾರಿ ಕಸಿನ್ಸ್ ಅಲ್ಲ, ನನ್ ಫ್ರೆಂಡ್ಸ್ ಹತ್ರ ಹಂಗಂದೆ, ಬಹುಶಃ ಅವಾಗ್ಲೂ ಈ ಮೂಢನಂಬಿಕೆಯಲ್ಲಿ ಈ ಮಿಸ್ಯೂಸ್ ಮಾಡ್ಕೊಳ್ಳೋರೇನೋ, ಬಹುಶಃ ಅವಾಗೆಲ್ಲ ಈ ಚಂದ್ರಗುತ್ತಿ ಅಲ್ಲೆಲ್ಲ ಬಿಡ್ತಲ್ಲ ಸರ್ ಅಲ್ಲಿ ಆ ಹುಡುಗಿಯವ್ರನ್ನ, ಆ ತರ ಏನೋ ಬಿಡೋ ಪದ್ಧತಿ ಇತ್ತೇನೋ, ಬಹುಶಃ ಇದೇ ತರ ಯೂಸ್ ಮಾಡ್ಕೊಳಕ್ಕಾಗಿ ಬಿಟ್ಟಿದ್ರೇನೋ ಅಂತಂದೆ.
ಹ್ಮ್ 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 ಹ್ಮ್
ಅವಾಗ ನಾನು ನನ್ ಮಗ್ಳನ್ ಕರ್ಕೊಂಡ್ ಹೋಗಿರ್ಲಿಲ್ಲ ಅಂತ ಅವಳು ಹೇಳಿದ್ಲು.
ಹ್ಮ್. ಅಲ್ಲಮ್ಮ, ಅದು ಬಿಟ್ಟು ಅಲ್ಲಿ ಅದೇ ಮೆಥಡಾಲಜಿಗೆ ಬಿಟ್ಟು ಬರ್ತಿರಲ್ಲ ಅಲ್ಲಿ, ಆ ಹುಡುಗಿಯರು ನಾನು ಮತ್ತೆ ವಾಪಸ್ ಕರ್ಕೊಂಡ್ ಬರಂಗೇ ಇಲ್ಲ ಏನು?
ಹ. ಹಾ ಹಾ ಇಲ್ಲ ಅಂತೆ, ಅವ್ರ ಅಲ್ಲೇ ಏನೋ ಕೆಲ್ಸ ಗಿಲ್ಸ ಮಾಡ್ಕೊಂಡು ಅಲ್ಲೇ ಇರೋದು, ಆ ದೇವ್ರ ಸೇವೆ ಮಾಡ್ಕೊಂಡಿರೋದು.
ಅಲ್ಲೇ ಶಟ್ಲ್.
ಅದೊಂದು ಪದ್ಧತಿ ಇದೆ, ಎಲ್ಲಾದ್ರೂ ವಿಚಾರಿಸ್ಕೊಳ್ಳಿ ಸರ್, ನಾನು ಅದನ್ನ ಹೇಳಿದ್ದೀನಿ.
ಹ್ಮ್
ಅದು ಇದು ಯಾರು ಇದುವರೆಗೂ ಯೂಟ್ಯೂಬ್ ಅಲ್ಲಿ ನಾನು ನೋಡ್ತಾ ಇದ್ದೆ, ಯಾರು ಅದ್ರ ವಿಷಯ ಮಾತಾಡಿಲ್ಲ.
ಹ್ಮ್. ಇಲ್ಲ, ಮೊನ್ನೆ ಒಬ್ರು ಮಾತಾಡಿದ್ರೆ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಸ್ಪಷ್ಟ ಮಾಹಿತಿ ಗೊತ್ತಿದ್ದಿಲ್ಲ, ಅದು ಹಂಗಾಗಿ ನಾನು ಯೂಟ್ಯೂಬಲ್ಲಿ ಹಾಕ್ಲಿಲ್ಲಮ್ಮ. ನೋಡ್ತೀನಿ, ನಿಮ್ದು ಕಾಲ್ ರೆಕಾರ್ಡ್ ಆಗಿದಮ್ಮ, ನೀವು ಹೋಗಿ ಯೂಟ್ಯೂಬಲ್ಲಿ ಹಾಕಿ ಅಂದ್ರೆ ಹಾಕ್ತೀನಿ, ಕೇಳ್ತೀನಿ, ವಿಚಾರ ಮಾಡ್ತೀನಿ.
ತೊಂದ್ರೆ ಇಲ್ಲ, ಮಾತಾಡ್. ನನ್ಗೇನಿಲ್ಲ ರೆಕಾರ್ಡ್ ಅಂದ್ರೆ ನನ್ಗಾಗಿರೋ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ, ನಂಗೆ ಬೇರೆ ಎಕ್ಸ್ಪೀರಿಯನ್ಸ್ ಏನಿಲ್ಲ, ಬಟ್ ನಾನ್ ಬಿಟ್ಟೋಗಿದ್ರು.
ಹ್ಮ್ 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 ಹ್ಮ್.
ಅವಾಗ ನಾನು ಅದೇ ಇದು ಹೇಳಿದ ನಂದು ಚಿಕ್ಕಮಗಳೂರು ಸರ್.
ಯಾವ ನಿಮ್ದು ಯಾವ್ರಮ್ಮ? ಚಿಕ್ಕಮಂಗ್ಳೂರಾ? ಮತ್ ಮಂಗ್ಳೂರ್ ಅಲ್ಲ, ಮಂಗ್ಳೂರ್ ಕಡೆ ಅಂದ್ರೆ ಪಕ್ಕ ಗೊತ್ತಿರುತ್ತಲ್ಲಮ್ಮ ಅಲ್ಲಿ.
ಈ ವಿಷಯ ಸರಿ, ನನಗೆ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರ್ಲಿಲ್ಲ ಸರ್. ಈ ವಿಷಯನ ನಾವು ಇದ್ರ ಬಗ್ಗೆ ನಂಗೆ ತುಂಬಾ ವರ್ಷದಿಂದ ಗೊತ್ತು.
ಹ್ಮ್ ಹ್ಮ್
ನನ್ ಮಾವನೊಬ್ರು ಕಮ್ಯುನಿಸ್ಟ್ ಹೋರಾಟಗಾರರು, ಅದೇ ಪ್ರಾಧಿಕಾರ ಮಾಡ್ತಾರಲ್ಲ ಇವಾಗ, ಆ ತರ ಮಾಡ್ತಾರೆ ಎಲ್ರಿಗೂನು, ಅದೇ ತರ ಅವಾಗಿಂದ ಮಾಡ್ಕೊಂಬಂದೆ ಅಂತ 10 ವರ್ಷದ ಹಿಂದೆನೆ ನಂಗೆ ಅವ್ರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಞೂನಮ್ಮ ಹ್ಞೂನಮ್ಮ. ಹ್ಮ್ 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 ಹ್ಮ್
ನಾವ್ ಯಾರು ಧರ್ಮಸ್ಥಳ 10 ಸ್ಥಳೀಯವ್ರು ಯಾರು ಧರ್ಮಸ್ಥಳಕ್ಕೆ ಹೋಗಲ್ಲ, ಎಲ್ರು
ಹ್ಮ್ ಹ್ಮ್. ಕಮ್ಮಿ ಅಲ್ಲಮ್ಮ ಅಲ್ಲಿ ಹೋಗೋದು? ಕಮ್ಮಿ ಹೋಗೋದಲ್ಲಿ ಸ್ಥಳೀಯರು.
ಕಮ್ಮಿ, ಅವ್ರೆಲ್ಲರಿಗೂ ಗೊತ್ತು ಇವ್ರ ವೀಕ್ನೆಸ್, ಎಲ್ಲ ಹೊರಗಡೆಯಿಂದ ಬರೋದು ಈ ವಿಷಯ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನ್ ಇವಾಗ ಅದನ್ನ ತುಂಬಾ ನೋಡ್ತಾ ಹೋಗ್ತಾ ಇದೀನಿ ಯೂಟ್ಯೂಬ್ ಅಲ್ಲಿ.
ಹ್ಮ್
ನನ್ ರಿಯಲಿ ಬೇಜಾರಾಗ, ಎಷ್ಟೊಂದ್ ವಿಷಯ, ಎಷ್ಟೊಂದ್ ಹೆಣ್ಮಕ್ಳಿಗೆ ಮಾಡಿದ್ದಾರೆ, ಎಷ್ಟು ಅನ್ಯಾಯ ಮಾಡಿದ್ದಾರೆ, ಎಷ್ಟು ದೌರ್ಜನ್ಯ ಮಾಡಿದ್ದಾರೆ.
ಹ್ಮ್ ಹ್ಮ್.
ಮಾನ ಅದೇ
ಇಲ್ಲಮ್ಮ, ಈಗ SIT team ಬಂದತ್ತಲ್ಲ, ನೋಡ್ಬೋದು ಏನಾಗುತ್ತಂತ.
ಹೌದೌದು, ಅದೇನ ಅದೇ ಒಟ್ಟು ನ್ಯಾಯ ದೊರಕು.
ಹ್ಮ್
ಯಾಕಂತಂದ್ರೆ ದೇವ್ರ ಬಗ್ಗೆ ನಾವ್ ಮಾತಾಡ್ತಾ ಇಲ್ಲ.
ಹ್ಮ್
ನಾನ್ ಯಾರೋ ಒಬ್ರು ಮೊನ್ನೆ ಇವತ್ ಮಾತಾಡ್ದಾಗ ಹೇಳ್ತಾ ಇದ್ರು, ಇಲ್ಲಿ ಕ್ರಿಶ್ಚಿಯನ್ ಮತ್ತೆ ಮುಸ್ಲಿಮ್ಸ್ಗಳು ಬಂದ್ಬಿಟ್ಟು ದೇವಸ್ಥಾನ ನೀವ್ ಹಿಂಗ್ ಮಾತಾಡ್ಬೇಡಿ ಅಂತಂದೆ.
ಹ್ಮ್ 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 ಹ್ಮ್
ಇಲ್ಲಿ ಹಿಂದೂ ಹುಡುಗಿಗೆ ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತಾಡ್ತಾ ಇರೋದು, ಅಲ್ಲಿ ಸ್ಥಳೀಯರೆಲ್ಲ RSS BJP ಇದ್ದವರೇ ಮಾತಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಇಲ್ಲಿ ಧರ್ಮನ ಮಧ್ಯೆ ತರ್ಲೇಬೇಡಿ, ಆಗಿರೋದಕ್ಕೆ ಧರ್ಮ, ಇಲ್ಲಿ ದೇವರು ಧರ್ಮ ಏನು ಇಲ್ಲ, ಇಲ್ಲಿ ಆಗಿರೋ ಅನ್ಯಾಯಕ್ಕಷ್ಟೇ ಸಮಾಜ ಹೋರಾಟ ಆಗ್ಬೇಕು.
ಅಷ್ಟಮ್ಮ, ನಾವು ಮಾಡ್ತಿರೋದು ಅಷ್ಟೇ. ನಮಗೆ ದೇವ್ರ ಬಗ್ಗೆನೂ ಅಮ್ಮ ನೋಡಮ್ಮ, ದೇವ್ರ ಅಣ್ಣಪ್ಪ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಾವು ಆರಾಧ್ಯ ದೈವ, ನಮ್ ದೇವರಮ್ಮ, ಹಿಂದೂ ದೇವರು ಅದು.
ಹಂಗೆ ಆ ತರ ಹೋದ ತಕ್ಷಣ ಏನ್ ಮಾಡ್ಬಿಡ್ತಾರಂದ್ರೆ, ಇಲ್ಲಿ ಸಂಘಟನೆಗಳ ಮುಖಾಂತರ ಹೋದ ತಕ್ಷಣ ಕಾಂಗ್ರೆಸ್ ಬೇರೆ ಬಿಜೆಪಿ ಬೇರೆ ಈ ತರ ಹೋರಾಟ ಮಾಡಕ್ ಬಂದು ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್.
ಅದನ್ ಮಾಡ್ಬಾರ್ದು. ಇಲ್ಲಿ ಏನ್ ಅನ್ಯಾಯ ಆಗಿದೆ ಅದಕ್ಕೆ ಬೇಕು, ಅದು ಧರ್ಮ ಬೇಕು.
ಅಷ್ಟೇ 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 ನಮ್ ಅಷ್ಟೇ ನಾವು.
ನಾನು ಅದನ್ನೇ ನೋಡ್ತಾ ಇದೀನಿ, ನಾನ್ ತುಂಬಾ ಫಾಲೋ ಮಾಡ್ತಾ ಇದ್ದೀನಿ ನಾನು ತುಂಬಾ ದಿವಸದಿಂದ. ಬಟ್ ಇದೊಂದ್ ವಿಷಯ ಯಾರು ಮಾತಾಡಿಲ್ಲ, ಇದೊಂದ್ ವಿಷಯ ನಮ್ಗ್ ಗೊತ್ತಿದೆ, ನನಗ್ ಗೊತ್ತಿದೆ.
ಹ್ಮ್
ನಾನ್ ಮತ್ತೆ ನನ್ ಫ್ರೆಂಡ್ಸ್ನು ಕೇಳ್ದೆ ಕನ್ಫರ್ಮ್ ಮಾಡ್ಕೊಳಕ್ಕೆ, ಅವಳು ಹೇಳಿದ್ಲು ಹೌದು ನನ್ ಮಗ್ಳುನು ನಾನ್ ಕರ್ಕೊಂಡ್ ಹೋಗಿರ್ಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಅವಾಗಿಂದಾನು ಈ ಬಸವ ಪದ್ಧತಿ ಅನ್ನೋ ತರ ಏನೋ ಮಾಡ್ಬಿಟ್ಟು ಹುಡುಗಿರ್ನೆಲ್ಲ ಆ ತರ ಏನೋ ಬಸವ ಏನೋ ಇದೆಯಲ್ಲ ಸರ್, ಏನೋ ಪದ್ಧತಿಗಳು ಈ ಚಂದ್ರಗುತ್ತಿಯಲ್ಲೆಲ್ಲ ಆ ತರ ಏನೋ ಮಾಡಿ ಹುಡುಗಿಯರ್ನೆಲ್ಲ ಮಿಸ್ಯೂಸ್ ಮಾಡ್ಕೊಳಕ್ಕೆ ಅವ್ರು ಅಲ್ಲೇ ಉಳ್ಕೊಳ್ಳೋದು.
ಹ್ಮ್ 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 ಹ್ಮ್
ಮೆಚೂರ್ಡ್ ಆಗಿ ಮನೆ ಕರ್ಕೊಂಬಂದ್ರೆ ಏನೋ ದೋಷಗಳಾಗುತ್ತೆ ಅಂತ, ಆಮೇಲೆ ಅವ್ರ ಏನೋ ತಲೆ ಕೆಟ್ಟೋಗುತ್ತೆ, ಈ ತರ ಏನೋ ಒಂದು ಈ ಮೌಢ್ಯತೆ ಮಾಡ್ಬಿಟ್ಟು ಆ ಹುಡುಗಿಯರು ದೇವ್ರ ಸೇವೆ ಮಾಡ್ಕೊಂಡಿರ್ತಾರಂತ ಈ ತರ ಯೂಸ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್.
ಆ ತರ ನಡೆದಿದೆ ಧರ್ಮಸ್ಥಳದಲ್ಲಿ.
ಏನಮ್ಮ ನೋಡೋಣ, ಯೂಟ್ಯೂಬ್ ಅಲ್ಲಿ ಹಾಕನ್ನೋ ರೆಸ್ಪಾನ್ಸ್ ಏನ್ ಬರುತ್ತ ನೋಡೋಣ. ಇವಾಗ ಇದ್ರೆ ಅದನ್ನ ತೆಗ್ದು ಹಾಕಿರ್ತಾರಮ್ಮ, ಅಕಸ್ಮಾತ್ ಇದ್ರೆ ಸ್ವಲ್ಪ ತಿದ್ಕೊಂಡ್ಲಿ ಅಂತ ಅಷ್ಟೇ, ಅದನ್ನ ಬಿಟ್ರೆ ಬೇರೆ ಇನ್ನೇನಿಲ್ಲ.
ಖಂಡಿತ ಖಂಡಿತ. ಇದು ಬಹುಶಃ ಇವಾಗ ಯಾರು ಅದನ್ನ ಮಾಡ್ತಿದಾರೋ ಇಲ್ಲ ಗೊತ್ತಿಲ್ಲ, ಬಟ್ ನಂದು ಏನ್ ಜನರೇಷನ್, ನಾನು ನನ್ ಬಾರ್ನ್ 1973, ಬಟ್ ಇತ್ತೀಚಿನ ದಿನಗಳಲ್ಲೇ ಅದು ಆಗಿದೆ.
ಹ್ಮ್ ಹ್ಮ್
ಇವಾಗೆಲ್ಲರೂ ಹೆದರ್ಕೋತಾರೆ, ಏನೋ ಗೊತ್ತಿಲ್ಲ ನನ್ಗೆ. ಇದೊಂದ್ ಮಾತ್ರ ಇತ್ತು ಈ ಪದ್ಧತಿ. ಈ ಪದ್ಧತಿನ ಒಂದ್ಸರಿ ಹಾಕ್ ನೋಡಿ ಬೇಕಾರೆ ಎಲ್ರು ಅವಾಗ ಒಪ್ಕೋತಾರೆ ಇತ್ತು ಅನ್ನೋದನ್ನ.
ಹ್ಮ್. ಹೌದಮ್ಮ, ಹೌದಮ್ಮ. ಕೇಳೋಣ ಕೇಳೋಣ, ಜನಗಳಿಗೆ ತಲುಪ್ಸೋಣ, ನಮ್ಮ ಮಾಹಿತಿ ತಲುಪ್ಸೋಣ ಅಷ್ಟೇ. ಅದನ್ನ ಬಿಟ್ರೆ ಬೇರೆ ಏನಿಲ್ಲ.
ಕೇಳಿ ಕೇಳಿ, ಈಗ ಇದೊಂದ್ ಮಾಹಿತಿನ ಕೇಳಿ ಸರ್ ಇದನ್ನ.
ನಾವೇನು ಯಾರ ಬಗ್ಗೆ ಇಲ್ಲಿ ಅಪಪ್ರಚಾರ ಮಾಡ್ತಿಲ್ಲಲ್ಲಮ್ಮ, ಯಾವ ಒಬ್ರ ಬಗ್ಗೆನೂ ಅಪಪ್ರಚಾರ.
ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರೆ ಈ ಪದ್ಧತಿ ಇತ್ತು, ಇದು ತೆಗ್ದಾರ ಬಿಟ್ಟಾರ ಗೊತ್ತಿಲ್ಲ ನಮಗೆ, ಗೊತ್ತಿದ್ರೆ ಮಾಹಿತಿ ಹೇಳಿ ಅಂತ ಒಂದು ಕಾಮೆಂಟ್ ಮಾಡಿ ಅಂತ ಹೇಳದಮ್ಮ.
ಈ ಪದ್ಧತಿ ಇತ್ತು ಧರ್ಮಸ್ಥಳದಲ್ಲಿ, ಅದನ್ನ ತಿಳ್ಕೊಳ್ಳಿ.
ಹ್ಮ್
ಯಾಕಂದ್ರೆ ಆ ಪದ್ಧತಿ ಮೊದ್ಲು ಇವಾಗ ಈ ತರ ಏನ್ ಯೂಸ್ ಮಾಡ್ಕೊಂಡಿದಾರ, ಮಿಸ್ಯೂಸ್ ಮಾಡ್ಕೊಂಡಿದಾರ ಗೊತ್ತಿಲ್ಲ.
ಹ್ಮ್ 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 ಹ್ಮ್. ಅದೇ ಆ ತರ ಆಗಿ ಮಿಸ್ಯೂಸ್ ಆಗಿರ್ಬೋದು ಹಂಗ. ಸ್ವಲ್ಪ ಇದನ್ನ ಸ್ವಲ್ಪ SIT ತನಿಖೆ ಮಾಡ್ತಾ ಇದ್ರಲ್ಲ, ಅದನ್ನ ಕೂಡ ಸ್ವಲ್ಪ ತನಿಖೆ ಮಾಡಿದ್ರೆ ಏನೋ ಗೊತ್ತಾಗುತ್ತೆ, ಸತ್ಯಾಂಶ ಹೊರಗೆ ಬೀಳುತ್ತೆ ಅಂತ.
ಆಗಿರ್ಬೋದು. ಹೌದೌದು, ಇದನ್ನ ಕೇಳಿ ಸರ್ ಇದನ್ನ.
ಹ್ಮ್.
ನಾನು ನನ್ ಕನ್ಫರ್ಮ್ ಆಗಿ ಮತ್ತೆ ನನ್ನ ಫ್ರೆಂಡ್ಸನ್ನು ಕೇಳ್ಕೊಂಡಿದ್ದೀನಿ ಇದನ್ನ.
ನಮ್ಮ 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 ನಮಗೂ ಮೊನ್ನೆ ಒಬ್ರು ಫೋನ್ ಮಾಡಿದ್ರಮ್ಮ, ಫೋನ್ ಮಾಡಿದ್ರ ಬಗ್ಗೆ ಹೇಳಿದ್ರು ಅಷ್ಟ ನನಗೆ ಗೊತ್ತಿದ್ದಿಲ್ಲಲ್ಲ, ಗೊತ್ತಿಲ್ಲದ ಯಾಕೆ ಇದೆ ಮಾಡೋದಂತ ಸುಮ್ಕಾದ್ರೆ.
ಓಕೆ ಸರ್. ಹ್ಮ್
ಯಾರನ್ನ ಗಂಡ್ ಮಕ್ಳು ಹೇಳಿದ್ರು ಅದನ್ನ, ಹೆಣ್ಮಕ್ಳು ಹೇಳಿದ್ರೆ ನಂಗೆ ಗೊತ್ತಾಗ್ತೈತೆ ಅದು.
ಹ್ಮ್ ಹ್ಮ್. ಅದೇ ಅಂದ್ರೆ ನನಗ್ ಮಾತ್ರ ಹೀಗ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ಫ್ರೆಂಡ್ ಹೇಳಿದ್ದ ಆ ಪದ್ಧತಿ ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್. ಒಟ್ಟು ಇವಾಗ ಮುನ್ನೆಲೆಗೆ ಇವಾಗ ಪ್ರೆಸೆಂಟ್ ಆಗಿ ಇರೋದು ಗೊತ್ತಿಲ್ಲ.
ಈಗ ಪ್ರೆಸೆಂಟ್ ಆಗಿರೋದು ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ. ಸರಿ, ಗೊತ್ತಿದ್ರೆ ಯಾರಾದ್ರೂ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ. ಹ್ಮ್.
ಹಾ ಹೇಳಿ ಸರ್, ಅದ್ ಕೇಳಿ sir.
ಹೇಳಮ್ಮ. ಹ್ಮ್, ಸರಿ ma'am, okay ma'am.
Okay sir, thank you. ಹೋರಾಟ ಮಾಡ್ತಾ ಇರೋದು ತುಂಬಾನೇ ಇದಾಗಿದೆ. ನಾನು ಎಲ್ಲ ಯೂಟ್ಯೂಬ್ ಅಲ್ಲಿ ಕೇಳ್ತಾನೆ ಇದ್ದೀನಿ, ಏನಾಗುತ್ತೆ SIT ಅಂತವ.
ಹ್ಮ್ ಹ್ಮ್.
ಎಷ್ಟೊಂದು ಪಾಪ, ನಿಜವಾಗ್ಲೂ ಎಷ್ಟೆಷ್ಟು ಹುಡುಗಿಯರು, ಅದು ಒಬ್ರು ಡಾಕ್ಟರ್ ಮಿಸ್ಸಸ್ ಇಂತ ಶ್ರೀವಲ್ಲಿನ ಏನೋ ಅವಳ್ದು ನೋಡ್ತಾ ಇದ್ದೆ.
ಹ್ಞೂ ನಮ್ಮ.
ಆಮೇಲೆ ನಿನ್ನೆ ನನ್ನ ಫ್ರೆಂಡ್ಸ್ ಒಬ್ಳಿದ್ಲು, ನನ್ನ ಫ್ರೆಂಡ್ ಕಸಿನ್ಸ್ ಒಬ್ಳು ಸುಸೈಡ್ ಮಾಡ್ಕೊಂಡ್ಲು, ಕಸಿನ್ಸ್ ಮಗಳು ಸುಸೈಡ್ ಮಾಡ್ಕೊಂಡ್ಲಂತೆ ವಿಜಯ ಕಾಲೇಜಲ್ಲಿ.
ಹ್ಮ್ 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 ಹ್ಮ್.
ಪಾಪ ಹಿಂದಿನ ದಿವಸ ತನ್ ಚೆನ್ನಾಗ್ ಮಾತಾಡಂತೆ, ಪೇರೆಂಟ್ಸ್ ಹತ್ರ ಎಲ್ಲಾರ ಹತ್ರ ಮಾತಾಡಿರಂತೆ, ಮರು ದಿವಸ ಹೆಂಗ್ ಮಾಡ್ಕೊಂಡಿದ್ದಾಳೆ ಅಂದ್ರೆ ಏನ್ ರೀಸನ್ಸ್?
ಹೌದಮ್ಮ. ಹ್ಮ್. ಮರು ದಿವಸ ಇಲ್ಲ.
ಇಲ್ಲ. ಅನನ್ಯ ಭಟ್ ಅಮ್ಮ ಏನ್ ಹೇಳ್ತಾ ಇದ್ದಾರೆ, ಯಾರು ದೇವ್ರು ಯಾರು ಮಾನವರು?
ಹ್ಮ್ ಹ್ಮ್ ಹ್ಮ್.
ನೋಡೋಣ ಸರ್, ಹೋರಾಟ ಆಗ್ಲಿ, ಚೆನ್ನಾಗಿರ್ಲಿ.
ಅಷ್ಟಮ್ಮ, ನಮ್ ಸತ್ಯಾಂಶ ಏನೋ ಬಲಿ ಬೀಳ್ಬೇಕಮ್ಮ ಅಷ್ಟೇ. ನಾವ್ ಯಾವ ಒಂದು ವ್ಯಕ್ತಿ ಬಗ್ಗೆನೋ ದೇವಸ್ಥಾನದ ಬಗ್ಗೆನೋ ಯಾವ್ದೇ ನಮ್ದು ಒಂದು
ಹೌದೌದು. ಯಾವ ಧರ್ಮನೂ ಇಲ್ಲ ಇಲ್ಲಿ, ಯಾವ ದೇವ್ರ ಬಗ್ಗೆನೂ ಮಾತಾಡ್ತಿಲ್ಲ, ಅಲ್ಲಿ ನಡೀತಿರೋ ಅನ್ಯಾಯದ ಬಗ್ಗೆ ಮಾತಾಡ್ತಾ ಇರೋದು.
ನಮ್ಗೆ ಅಷ್ಟೇ ಅಷ್ಟೇ ನಮ್ಮ ನಾವು ಕೇಳ್ತಿರೋದು.
ಆಮೇಲೆ ಇಲ್ಲಿ ಬೇರೆಯವ್ರ ಹೋರಾಟ ಬರೋ ಚಾನ್ಸಸ್ ಇರಬಾರ್ದು. ಯಾಕೆಂತಂದ್ರೆ ಇಲ್ಲಿ ಧರ್ಮದ ಬಗ್ಗೆ ಬರಕ್ಕೆ ನಮ್ ಹಿಂದೂ ಧರ್ಮದ ಹುಡುಗಿಯರೇ ಹೋಗ್ತಾ ಇರೋದಲ್ಲ.
ಹ್ಮ್. ಹೌದಮ್ಮ ಹೌದಮ್ಮ ಹೌದಮ್ಮ.
ಹಂಗಾಗಿ ನಾನ್ ಯಾರೋ ಒಬ್ರು ಮಾತಾಡ್ದಾಗ ಹಂಗಂದೆ, ಇದನ್ನ ಅಲ್ಲಿ ತರ್ಲೇಬೇಡಿ, ಯಾಕಂದ್ರೆ ಕೆಲವ್ರು ಇದಾರೆ ಇದನ್ನ ಏನೋ ಮಾಡಿ ಧರ್ಮ ಪ್ರಚಾರ ಮಾಡಿ ಮತ್ತೆ ಇಲ್ಲೊಂದ್ ಏನೋ ಮಾಡೋಣ ಅಂತ, ಅದನ್ನ ಮಾಡ್ಬೇಡಿ ಅಂತ ಹೇಳ್ದೆ ನಾನು.
ಹ್ಮ್ ಹ್ಮ್ ಹ್ಮ್. ನೋಡಮ್ಮ.
ಯಾಕಂದ್ರೆ RSS ಅವರೇ ಮಾತಾಡ್ತಾ ಇದಾರೆ, ಬಿಜೆಪಿಯಲ್ಲಿ ಇದ್ದವರೇ ಮಾತಾಡ್ತಾ ಇದಾರೆ ಅವರು ಅದನ್ನ.
ಹೌದಮ್ಮ ಹೌದಮ್ಮ ಹೌದಮ್ಮ. ನಾವು ಎಲ್ಲಿ ನಾವು ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಮಾಡ್ತಾನೆ ಇಲ್ಲಲ್ಲಮ್ಮ. ನೀವು ಯಾರ ಅಲ್ಲ ಅಲ್ಲಮ್ಮ,
ಯಾರು ಮಾತಾಡ್ತಿಲ್ಲ, ಯಾರು ದೇವ್ರ ಬಗ್ಗೆ ಎತ್ತುತ್ತಾ ಇಲ್ಲ. ಅದು ಆ ದೇವ್ರು ಇರೋತ್ತಿಗೆನೆ ಇವತ್ತು ಅದು ಪಬ್ಲಿಕ್ ಆಗಿ ಬರ್ತಾ ಇದೆ ಹೊರಗಡೆಗೆ.
ಅಲ್ಲಮ್ಮ, ನಾವು ಯೂಟ್ಯೂಬ್ ಅಲ್ಲಿ ಯಾವ್ದಾದ್ರು ಒಂದು ವಿಡಿಯೋದಾಗ ಏನಾದ್ರು ದೇವ್ರನ್ನ ಏನಾದ್ರು ಬೈದಿವ, ಇಲ್ಲ ಅವ್ರನ್ನ ಏನಾದ್ರು ಬೈದಿವ?
ಇಲ್ಲ ಇಲ್ಲ,
ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಮಾತ್ರ ಕ್ಲಾರಿಟಿ ಬೇಕಂತ ಕೇಳ್ತಿರೋದು ಅಷ್ಟೇ.
ಯಾರು ಮಾತಾಡಿಲ್ಲ, ಯಾರು ಅಲ್ಲಿ ದೇವ್ರ ಬಗ್ಗೆ ಮಾತಾಡಿಲ್ಲ.
ಸರಿ ನಮ್ಮ, ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಲ್ಲಮ್ಮ ಇವತ್ತೊಂದು ನಾಳೆ?
ಓಕೆ ಸರ್, ನೋ ಪ್ರಾಬ್ಲಮ್, ಹಾಕಿ ಹಾಕಿ ಸರ್.
ಹ್ಞೂ ಸರಿ ನಮ್ಮ, ಯಾಕಂದ್ರೆ ಇದು ಐತ ಇಲ್ಲ ಅಂಬುದು ಕೇಳೋದಕ್ಕೋಸ್ಕರ ಅಷ್ಟೇ.
ಹಾ, ತಿಳ್ಕೊಳಕ್ಕೇನಂತೆ. ಹಾ ಸರಿ ಸರ್, okay thank you.
ತಿಳ್ಕೊಬೇಕಮ್ಮ. ಸರಿ ಅಮ್ಮ, thank you, thank you, thank you. ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಹಾಡಿದಲ್ಲೆಲ್ಲ ಕೇಳಿಸ್ಕೊಂಡ್ರಲ್ಲ, ಆ ಧರ್ಮಸ್ಥಳದಲ್ಲಿ ಹಿಂದಿನ ಕಾಲದಲ್ಲಿ ಆ ಪದ್ಧತಿ ಇತ್ತಂತೆ. ಈಗ ಇದೆಯೋ ಬಿಟ್ಟಿತ್ತೋ ಗೊತ್ತಿಲ್ಲ. ಇರೋದು ನಿಜವಾದರೆ ಕಾಮೆಂಟ್ ಮಾಡಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿ. ನಮಗೂ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ. ಗೊತ್ತಿಲ್ಲದಿರ್ತಕ್ಕಂಥ ವಿಚಾರನ ಕೇಳಿ ತಿಳ್ಕೊಂಬಂದ್ರೆ ತಪ್ಪೇನಿಲ್ಲ. ಅಕಸ್ಮಾತ್ ಇದ್ದಿದ್ದೇ ಇವಾಗಲೂ ಇದ್ದಿದ್ದೇ ನಿಜವಾದರೆ ಕಾನೂನು ಬಾಹಿರ, ಅದನ್ನು ನಿಲ್ಲಿಸುವ ವ್ಯವಸ್ಥೆ ಸರ್ಕಾರಕ್ಕೆ ಮನವಿ ಮಾಡೋಣ. Thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆ, ನಮ್ಮ ದೇಶದ ಜನತೆಗೆ ನಮಸ್ಕಾರಗಳು.